ಬ್ಯಾಂಗ್ಳೂರಿಂದ ಮ್ಯಾಂಗ್ಳೂರಿಗೆ ಬರೋವಾಗ ನನ್ನ ಸಣ್ಣ ಲೈಫ್ ಸ್ಟೈಲ್ ವ್ಲಾಗ್ ಹೇಗಿತ್ತು ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಅಂತೂ ತುಂಬಾ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬ್ಯಾಂಗ್ಳೂರಿಂದ ಮ್ಯಾಂಗ್ಳೂರಿಗೆ ಹೋಗುವಾಗ ಅದಕ್ಕಿಂತ ಮುಂಚೆ ಅಮ್ಮ ಒಂದ್ಸಲ ಬ್ಯಾಂಗ್ಳೂರ್ ಟೌನ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಯಾಕಮ್ಮ ಟೌನ್ಗೆ ಅಂತ ಕೇಳಿದಾಗ ಅಮ್ಮ ಮೆಡಿಕಲ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು, ನನ್ನ ಅಮ್ಮ, ಮಕ್ಕಳು ಮೆಡಿಕಲ್ಗೆ ಬಂದ್ಬಿಟ್ವಿ. ಅಮ್ಮ ಮೆಡಿಕಲ್ಗೆ ಬಂದ್ಬಿಟ್ಟು ಎಲ್ಲ ಹುಡುಕ್ತಾ ಇದ್ರು. ಏನಮ್ಮ ಹುಡುಕ್ತಾ ಇದೀಯಾ, ಹೇಳು ಹೇಳು ಅಂತ ಎಷ್ಟು ಕೇಳಿದ್ರು ಕೂಡ ಅಮ್ಮ ಹುಡುಕ್ತಾನೆ ಇದ್ರು, ಹೇಳ್ತಾನೆ ಇರ್ಲಿಲ್ಲ. ಫೈನಲ್ ಆಗಿ ಅಮ್ಮ ಬೂಸ್ಟ್ ಅನ್ನ ತೆಗಿತಾ ಇದ್ದಾರೆ. ನಂತರ ನನ್ ಜೊತೆ ಹೇಳ್ತಾ ಇದ್ದಾರೆ, ಬೂಸ್ಟ್ ಮ್ಯಾಂಗ್ಳೂರಲ್ಲಿ ಇಷ್ಟು ಚೆನ್ನಾಗಿರೋ ಬೂಸ್ಟ್ ಸಿಗೋದಿಲ್ಲ, ಬ್ಯಾಂಗ್ಳೂರಲ್ಲಿ ಸಿಕ್ಕಿದಂತ ಬೂಸ್ಟ್ ಅಂತ. ನಂಗೆ ನಗ್ಬೇಕು ಅಳ್ಬೇಕು ಎರಡೂ ಗೊತ್ತಾಗಿಲ್ಲ. ಯಾಕೆಂದ್ರೆ ಅಮ್ಮ ಬ್ಯಾಂಗ್ಳೂರನ್ನ ದುಬೈ ಅಂತ ತಿಳ್ಕೊಂಡಿರ್ಬಹುದು. ಹಾಗೆ ನನ್ನ ಮಗ ಮೆಡಿಕಲ್ಗೆ ಬಂದ್ಬಿಟ್ಟು ಫ್ರಿಜ್ ಅನ್ನ ನೋಡಿದಾಗ ಅವನ ಫೇವ್ರೆಟ್ ಜ್ಯೂಸ್ ಅಲ್ಲಿತ್ತು. ಆ ಜ್ಯೂಸ್ಗೋಸ್ಕರ ಅವನು ಅಳ್ತಾನೆ ಇದ್ದ. ಅವನಿಗೆ ಮಾತ್ರ ಅಲ್ಲ ಆಯ್ತಾ, ನನ್ಗೂ ಕೂಡ ತುಂಬಾನೇ ಫೇವ್ರೆಟ್ ಮೊಗ್ಗು ಮೊಗ್ಗು. ಇದ್ರ ರುಪೀಸ್ ಅಂತೂ ಕೇಳಿದ್ರೆ ಪರ್ ಬಾಟಲ್ಗೆ 70 ರುಪೀಸ್ ಬರುತ್ತೆ. ಯಾವಾಗಾದ್ರೂ ಒಂದ್ಸಲ ಹೊರಗಡೆ ಬಂದಾಗ ಈ ರೀತಿ ಕುಡಿತೀವಿ ಅಂತ ಅಮ್ಮ ಎಲ್ರಿಗೂ ಕೂಡ ಪರ್ಚೇಸ್ ಮಾಡಿ ಕೊಟ್ರು. ಮಂಗಳೂರಲ್ಲಿ ತುಂಬಾ ತುಂಬಾ ಹೀಟ್ ಇದೆ, ಹಾಗಾಗಿ ಡರ್ಮಿಕೂಲ್ ಆಫರ್ ಅಲ್ಲಿ ಇತ್ತು ಪೌಡರ್. ಮಂಗಳೂರಿನ ಹೀಟ್ ನಲ್ಲಿ ಎಲ್ರಿಗೂ ಕೂಡ ಹೀಟ್ ರ್ಯಾಶಸ್ ಬರುತ್ತೆ, ಹಾಗಾಗಿ ನಾವು ಮಕ್ಕಳಿಗೆಲ್ಲ ಡರ್ಮಿಕೂಲ್ ಪೌಡರ್ ಯೂಸ್ ಮಾಡ್ತೀವಿ. ಇನ್ನು ಡಿಯರ್ಸ್, ಸಣ್ಣ ಮಕ್ಕಳಿಗೆ ಫುಡ್ ಯಾವುದು ಕೊಡ್ಬೇಕು ಅಂದ್ರೆ ಮನ್ನಾ ಹೆಲ್ತ್ ಮಿಕ್ಸ್ ಕೊಡಿ. ಮನ್ನಾ ಹೆಲ್ತ್ ಮಿಕ್ಸ್ ಫುಡ್ ಕೊಡೋದ್ರಿಂದ ಮಕ್ಕಳ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಅವರ ಬ್ರೈನ್ ಕೂಡ ಡೆವಲಪ್ಗೆ ತುಂಬಾನೇ ಒಳ್ಳೆಯದು. ಮಕ್ಕಳಿಗೆ ಯಾವುದೇ ರೀತಿಯ ಕ್ಯಾಲ್ಸಿಯಂ ಪ್ರಾಬ್ಲಮ್ಸ್ ಬರೋದಿಲ್ಲ, ವಿಟಮಿನ್ಸ್ ಮಿನರಲ್ಸ್ ಎಲ್ಲಾನು ಕೂಡ ಮಕ್ಕಳಿಗೆ ಬ್ಯಾಲೆನ್ಸ್ ಆಗುತ್ತೆ. ಜಸ್ಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಮಾಮ್ಸ್ಗೋಸ್ಕರ. ಓಕೆ, ಹಾಗೆಲ್ಲ ಪರ್ಚೇಸ್ ಮಾಡಿ ನಾವು ನಡೀತಾ ನಡೀತಾ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕಂತೂ ಅವಾಗ ಅವಾಗ ಕಾಲ್ ಮಾಡ್ತಾನೆ ಇದ್ಲು, ಇವ್ರೇನೋ ದಾರಿ ತಪ್ಪಿದ್ದಾರ ಅಂತ. ನನ್ಗೆ ಒಮ್ಮೆ ನೋಡಿದ್ರೆ ಗೊತ್ತಾಗುತ್ತೆ ವೇ ಅಲ್ಲ, ಇಲ್ಲ ಅಂದ್ರೆ ನನ್ನ ಲೊಕೇಶನ್ ಹಿಡ್ಕೊಂಡು ಹೋಗ್ತೀನಿ. ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ಅನಂತರ ಸ್ಟೆಪ್ನ ಮೇಲೆ ಕೂತ್ಕೊಂಡು ಮೊಗ್ಗು ಮೊಗ್ಗು ಜ್ಯೂಸ್ ಕುಡಿತಾ ಇದ್ದೀವಿ. ಸೊ ನನ್ಗೆ ಅಂತಲ್ಲ, ಮೊಗ್ಗು ಮೊಗ್ಗು ಜ್ಯೂಸ್ ತುಂಬಾ ಮಂದಿಗೆ ಇಷ್ಟ, ಯಾಕೆಂದ್ರೆ ಇದ್ರಲ್ಲಿ ಸಣ್ಣ ಸಣ್ಣ ಜೆಲ್ಲಿ ಇದೆ. ಹಾಗೆ ನಮ್ಮ ಮಂಗಳೂರಿನ ಬಸ್ 9 ಓ ಕ್ಲಾಕಿಗೆ ಬರೋದು. ಓಲಾ ಬುಕ್ ಮಾಡಿ 8 ಓ ಕ್ಲಾಕಿಗೆ ನಾವು ನೇರ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ನಾವು ಚೀಪೆಸ್ಟ್ ರೇಟ್ ಅಲ್ಲಿ ಬಸ್ ಬುಕಿಂಗ್ ಮಾಡಿರೋದು VRL ನಲ್ಲಿ. VRL bus ನಮ್ಮನ್ನ ಪಿಕ್ ಮಾಡೋಕೆ KR Puram ನಲ್ಲಿ ಸ್ಟಾಪ್ ಇದೆ ಅಂತ ತೋರಿಸಿದ್ರು. ಹಾಗಾಗಿ ನಾವು KRM ಪುರಗೆ ಬಂದ್ಬಿಟ್ವಿ. ಸಾಯಿ ಪ್ಯಾಲೇಸ್ ನ ಹತ್ರ ಬಸ್ ಸ್ಟಾಪ್ ಇರುತ್ತೆ, ಬಸ್ ಬಂದಲ್ಲಿ ರೀಚ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾನು ಬಸ್ ಏಜೆಂಟ್ ಗೆ ಎಷ್ಟು ಕಾಲ್ ಮಾಡಿದ್ರು ಅವ್ನು ಪಿಕ್ ಮಾಡ್ತಾನೆ ಇರ್ಲಿಲ್ಲ. ನನಗಂತೂ ವೇಟ್ ಮಾಡಿ ವೇಟ್ ಮಾಡಿ ನನ್ನ ಬಸ್ ಟೈಮ್ ಅಂತೂ 9 ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಮುಂದೆ ನಡೆದಾಗ ಟ್ರಾವೆಲ್ಸ್ ಏಜೆನ್ಸಿ ಅಲ್ಲಿ ಇದ್ರು. ಅವಾಗ ನನ್ಗೆ ಗೊತ್ತಾಗಿರೋದು ನಮ್ಮನ್ನ ಪಿಕಪ್ ಮಾಡೋಕೆ ನಾರ್ಮಲ್ ಬಸ್ ಬರೋದು ಅಂತ. ಸೊ ನಾವು ಹಾಗಾಗಿ ಆ ಬಸ್ಗೆ ಹತ್ತಿ ನೇರ ನಾವು ಪೀಣ್ಯಾಗೆ ಹೋಗ್ತಾ ಇದ್ದೇವೆ. ಮೇ ಬಿ 1 ಅವರ್ ನಾವು ಟ್ರಾವೆಲ್ ಮಾಡಿರ್ಬೋದು. 10:30ಗೆ ನಾವು ಅಲ್ಲಿ ರೀಚ್ ಆಗಿರೋದು ಪೀಣ್ಯಾಗೆ. ಗೊತ್ತಿಲ್ಲ, ನಾವು ಹೊಸಬ್ರು ಬ್ಯಾಂಗ್ಳೂರಲ್ಲಿ. ಜೀಜು ಬರ್ತೀನಿ ಅಂತ ಹೇಳಿದ್ರು, ನಾನು ಮಾತ್ರ ಯಾರನ್ನು ಕೂಡ ಡಿಪೆಂಡ್ ಆಗಿಲ್ಲ. ಅಕ್ಕ ಫೋನ್ ಮಾಡಿ ಅವಾಗವಾಗ ಕೇಳ್ತಾನೆ ಇದ್ಲು, ಬಸ್ ಸಿಕ್ತಾ ಬಸ್ ಸಿಕ್ತಾ ಅಂತ. ನಾನು ಪೀಣ್ಯ ರೀಚ್ ಆದ ನಂತರ ಹೇಳಿದೆ, ನಮ್ ಬಸ್ ಇರೋದು 11:45ಗೆ, KR Puram ಪಿಕ್ ಮಾಡೋಕೆ 9 o'clockಗೆ ಬಂದಿರೋದು. ಹಾಗೆ ನಾವು 10:30ಗೆ ರೀಚ್ ಆಗಿದ್ದೀವಿ. ಮಕ್ಕಳನ್ನ ಹಿಡಿದು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಮಕ್ಕಳು ಬೇರೆ ಫುಡ್ ಕೂಡ ಏನೋ ತಿಂದಿರ್ಲಿಲ್ಲ. ಹಾಗಾಗಿ ಇಲ್ಲಿ ಹತ್ರನೇ ಒಂದು ಹೋಟೆಲ್ ಕೂಡ ಇತ್ತು. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಹೋಟೆಲ್ ನ ಮುಂದ್ಗಡೆನೆ ವೆಯ್ಟ್ ಮಾಡ್ತಾ ಇದ್ರು. ಹಾಗೆ ನಾನು ವೆಜ್ ಫ್ರೈಡ್ ರೈಸ್ ಅಂಡ್ 4 ಲೈಮ್ ಜ್ಯೂಸ್ order ಮಾಡಿದ್ದೆ, ಮಿಂಟ್ ಲೈಮ್ ಜ್ಯೂಸ್. ನಾನು ಒಂದು ಪ್ಲೇಟ್ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದು, ಬಟ್ ನಮ್ಗೆಲ್ರಿಗೂ ಕೂಡ ಇದು ಸಾಕಾಯ್ತು. ರಾತ್ರಿ ನಾವು ಲೈಟ್ ಆಗಿ ಫುಡ್ ತಿಂತೀವಿ, ಯಾಕೆಂದ್ರೆ ಟ್ರಾವೆಲ್ ಮಾಡುವಾಗ ವಾಮಿಟ್ ಕೂಡ ಆಗುತ್ತೆ. ಸೊ ಮಕ್ಳಿಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು ವೆಜ್ ಫ್ರೈಡ್ ರೈಸ್. ಸಣ್ಣ ಮಗನಿಗಂತೂ ಟೊಮೆಟೊ ಕೆಚಪ್ ಅಂದ್ರೆ ತುಂಬಾ ಇಷ್ಟ. ಟೊಮೆಟೊ ಕೆಚಪ್ ನ ಆಡ್ ಮಾಡ್ಕೊಂಡು ಕೊಡು ಅಂತ ಜಗಳ ಮಾಡ್ತಾ ಇದ್ದ. ಸೊ ಟೊಮೆಟೊ ಕೆಚಪ್ ಫ್ರೈಡ್ ರೈಸ್ಗೆ ಆಡ್ ಮಾಡಿದ್ರೆ ನನ್ಗಂತೂ ಆ ಒಂದು ಟೇಸ್ಟ್ ಇಷ್ಟ ಆಗೋದಿಲ್ಲ. ಹಾಗೆ ಸ್ವಲ್ಪ ಅಮ್ಮನಿಗೆ ಕೂಡ ಶೇರ್ ಮಾಡ್ಕೊಂಡೆ, ಅಮ್ಮ ಕೂಡ ತಿಂದ್ರು. ಅಮ್ಮನಿಗೆ ಇಷ್ಟ ಆಗೋ ಫುಡ್ ಯಾವುದು ಕೂಡ ಇಲ್ಲಿ ಇರ್ಲಿಲ್ಲ. ಮಕ್ಳಿಗಂತೂ ಸ್ಲೋಲಿ ಚಿಂಗ್ ಮಾಡ್ತಾ ತಿನ್ನೋಕೆ ಹೇಳಿದೆ. ಬಸ್ ಬರೋಕಂತೂ 1 ಅವರ್ ಇದೆ, ಡೈಜೆಸ್ಟ್ ಆಗೋಕೆ ಧಾರಾಳ ಟೈಮ್ ಸಾಕಾಗುತ್ತೆ. ತಿಂದ ತಕ್ಷಣ ನಾವು ಬಸ್ ಟ್ರಾವೆಲ್ ಮಾಡುವಾಗ ವಾಮಿಟ್ ಅಂತೂ ಆಗೋದು ಗ್ಯಾರಂಟಿ. ಮಕ್ಕಳಿಗೆ ಫುಡ್ ತಿನ್ನಿಸ್ತಾ ತಿನ್ನಿಸ್ತಾ ಒಂದ್ ಸೈಡ್ ಅಲ್ಲಿ ನಾನು ಲೈಮ್ ಜ್ಯೂಸ್ ಆರ್ಡರ್ ಮಾಡಿದ್ದೆ. ಹಾಗೆ ಒಳ್ಳೆ ಐಸ್ ಹಾಕಿರುವಂತ ಮಿಂಟ್ ಲೈಮ್ ಜ್ಯೂಸ್ ಅಂತೂ ರೆಡಿ ಆಯ್ತು. ಈ ಹೋಟೆಲ್ ನಲ್ಲಿ ಸೆಲ್ಫ್ ಸರ್ವಿಸ್ ಇದೆ, ಅದು ಮಾತ್ರ ಅಲ್ಲ, ಚೆನ್ನಾಗಿ ಇವರು ಕ್ಲೀನ್ ಅಂಡ್ ಮೇಂಟೈನ್ ಕೂಡ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡ್ ಸೈಡ್ ಅಲ್ಲಿ ಇರುವಂತಹ ಹೋಟೆಲ್ ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ, ಕ್ಲೀನ್ ಅಂಡ್ ನೀಟ್ ಇರೋದಿಲ್ಲ. ಬಟ್ ನಾನಿಲ್ಲಿ 1 ಅವರ್ ಇಂದ ನೋಟ್ ಮಾಡ್ತಾನೆ ಇದ್ದೀನಿ, ತುಂಬಾನೇ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಅದು ತುಂಬಾನೇ ನನ್ಗೆ ಖುಷಿ ಆಯ್ತು. ಮಕ್ಕಳೆಲ್ಲ ತಿಂದು ಹೊಟ್ಟೆ ತುಂಬಿದ ನಂತರ ನಾನು ಕೂಡ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೈಡ್ ರೈಸ್ ಟೇಸ್ಟ್ ಹೇಳೋಕೆನೆ ಇಲ್ಲ. ಹಾಗೇನೆ ಮಿಂಟ್ ಲೈಮ್ ಜ್ಯೂಸ್ ಕೂಡ ಐಸ್ ಹಾಕಿ ತುಂಬಾನೇ ಟೇಸ್ಟ್. ಹೋಟೆಲ್ ನೋಡಿದ್ರಲ್ವಾ, ಪೀಣ್ಯ ಬಸ್ ಸ್ಟ್ಯಾಂಡ್ ಅಲ್ಲೇ ಇರೋದು ದಕ್ಷಿಣ್ ಡೆಲಿವರ್ಸ್ ಅಂತ. ಇನ್ನು ಬಸ್ ಬರೋಕೆ 30 ಮಿನಿಟ್ಸ್ ಇತ್ತು. ಹಾಗೆ ದೊಡ್ಡ ಮಗ ಸ್ಯಾಂಡ್ವಿಚ್ ಬೇಕು ಅಂತ ಹೇಳ್ದ. ಹಾಗೆ ಅಮ್ಮ ಅವನಿಗೋಸ್ಕರ ಸ್ಯಾಂಡ್ವಿಚ್ ಪರ್ಚೇಸ್ ಮಾಡೋಕೆ ಹೋದ್ರು. ಇನ್ನೂ ಕೂಡ 30 ಮಿನಿಟ್ಸ್ ಇದೆ, ಏನ್ ಮಾಡೋದು ಅಂತ ಇಬ್ರಿಗೂ ಕೂಡ ಗುಲಾಬ್ ಜಾಮ್ ಪರ್ಚೇಸ್ ಮಾಡಿ ಕೊಟ್ಟೆ. ಟೈಮ್ ಸ್ಪೆಂಡ್ ಮಾಡ್ಬೇಕಲ್ವಾ, ಹಾಗಾಗಿ ಅದನ್ನು ತಿಂತಾನೆ ಇದ್ರು. ನನ್ ದೊಡ್ಡ ಮಗನಿಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ, ಸಣ್ಣ ಮಗ ಸ್ವಲ್ಪ ಖಾರ ತಿನ್ನೋದು ಜಾಸ್ತಿ. ಹಾಗಾಗಿ ಅವನಿಗೆ ನಾನು ಜಾಸ್ತಿಯಾಗಿ ಪೆಪ್ಪರ್ ಯೂಸ್ ಮಾಡ್ಕೊಂಡು ಖಾರ ಫುಡ್ ಮಾಡಿ ಕೊಡ್ತೀನಿ. ಸೊ ಮಕ್ಳಿಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು ಇಲ್ಲಿದು ಗುಲಾಬ್ ಜಾಮ್. ನಾನು ಸ್ವೀಟ್ ತಿನ್ನೋದು ತುಂಬಾನೇ ಕಡಿಮೆ, ಅದ್ರೊಂದ್ಸಲ ಟೇಸ್ಟ್ ನೋಡೋಣ ಅಂತ ಅನ್ನಿಸ್ತು. ಟೇಸ್ಟ್ ನೋಡುವಾಗ ವಾವ್, ತುಂಬಾ ತುಂಬಾ ಟೇಸ್ಟಿ ಆಗಿತ್ತು ಗುಲಾಬ್ ಜಾಮ್. ಹಾಗೆ ಇನ್ನೂ ಕೂಡ ಬಸ್ ಬರೋಕೆ ಟೈಮ್ ಇದೆ. ನನ್ನ ಮಕ್ಳಿಗೆ ಸ್ಯಾಂಡ್ವಿಚ್ ಜಾಸ್ತಿ ಆದಾಗ ಈ ನಾಯಿಗೆ ಅವರು ಹಾಕಿದ್ರು. ನಾಯಿಗಿರುವಂತಹ ಪ್ರಾಮಾಣಿಕತೆ ಮನುಷ್ಯರಿಗಂತೂ ಇರೋದೇ ಇಲ್ಲ. ಯಾಕಂದ್ರೆ ಸಣ್ಣ ಬ್ರೆಡ್ ಬಿಸಾಡಿದ್ದಷ್ಟೇ, ಬಟ್ ಈ ನಾಯಿ ಏನ್ ಮಾಡಿತ್ತು ಅಂದ್ರೆ ನಮ್ಮ ಮುಂದೆನೆ ಬಸ್ ಬರೋವರೆಗೂ ನಮ್ಮನ್ನ ವೆಯ್ಟ್ ಮಾಡ್ತಾನೆ ಇತ್ತು.
ಈ ವಿಷಯ ಯಾಕೆ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಒಬ್ರು ಫ್ರೆಂಡ್ ಕಷ್ಟದಲ್ಲಿ ಇದ್ದಾಗ
ನಮ್ ಜೊತೆ ಹೆಲ್ಪ್ ಕೇಳ್ತಾನೆ ಇರ್ತಾರೆ. ನಮ್ಮ ಕೈಯಲ್ಲಿ ಇಲ್ಲದಿದ್ರೂ ಕೂಡ ಇಲ್ಲ ಅಂತ ಹೇಳದೆ ಅವರಿಗೆ ಹೆಲ್ಪ್ ಮಾಡ್ತಾ ಇರ್ತೀವಿ. ನಾವು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರು ಒಂದು ಸಲ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ, ಇಷ್ಟೂ ದಿವಸ ನಾವು ಹೆಲ್ಪ್ ಮಾಡಿರೋದನ್ನ ಮರೆತು ಒಂದು ದಿವಸ ಹೆಲ್ಪ್ ಮಾಡದೇ ಇರುವಂತಹ ವಿಷಯವನ್ನ ಎತ್ತಿ ಎತ್ತಿ ನಮ್ಮ ಮನಸ್ಸನ್ನ
ತುಂಬಾ ತುಂಬಾ ನೋಯಿಸ್ತಾರೆ. ಒಬ್ರಿಗೆ ಹೆಲ್ಪ್ ಮಾಡೋದಾದ್ರೆ ಎಷ್ಟು ಹೆಲ್ಪ್ ಮಾಡೋಕೆ ಸಾಧ್ಯ? ನಮಗೂ ಕೂಡ ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ? ಪೀಣ್ಯ ನೋಡೋಕಂತೂ ತುಂಬಾ ಚೆನ್ನಾಗಿದೆ. ಅದರ ಮೇಲೆ ಬ್ರಿಡ್ಜ್ ನ ಮೇಲೆ ಮೆಟ್ರೋ ಕೂಡ ಹೋಗ್ತಾ ಇದೆ. ಯಾರೆಲ್ಲ ಮೆಟ್ರೋ ಟ್ರೈನ್ ಅಲ್ಲಿ ಹೋಗಿದ್ದೀರಾ ಕಮೆಂಟ್ ಮಾಡಿ. ಒಂದೇ ಒಂದ್ಸಲ ಕೊಚ್ಚಿಯಲ್ಲಿ ಟ್ರಾವೆಲ್ ಮಾಡಿದ್ದೀನಿ. ಸೊ ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ಗೆ ಮೆಟ್ರೋ ಟ್ರೈನ್ ಬಂದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಮಾತಾಡ್ತಾ ಮಾತಾಡ್ತಾ ನಮ್ಮ ಮಂಗಳೂರಂತೂ ರೀಚ್ ಆಯ್ತು. ಮಾರ್ನಿಂಗ್ 6 ಓ ಕ್ಲಾಕಿಗೆ ನಾವು ಮಂಗಳೂರಿಗೆ ರೀಚ್ ಆದ್ವಿ. ಮಂಗಳೂರಿಂದ ನೇರ ಆಟೋ ಹಿಡಿದು ನೇರ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗ್ ನೋಡುವಾಗ ಮ್ಯಾಂಗ್ಳೂರ್ ಅಂತೂ ತುಂಬಾ ಕಾಮ್ ಅಂಡ್ ಕೂಲ್ ಇದೆ ಅಲ್ವಾ? ಮಾರ್ನಿಂಗ್ ಮಾರ್ನಿಂಗ್ ಟ್ರಾವೆಲ್ ಮಾಡೋದು ತುಂಬಾ ಬೋರ್ ಅನ್ಸುತ್ತೆ ನನಗೆ. ಸೊ ಇವತ್ತಿನ ವಿಡಿಯೋಸ್ ಅಂತೂ ಇಷ್ಟೇ ಇರೋದು. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ನನ್ನ ವಿಡಿಯೋಸ್ ಅಲ್ಲಿ ಯಾರಿಗಾದ್ರೂ ಮನಸ್ಸಿಗೆ ನೋವಾಗುವಂತ ಮಾತುಗಳಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಸ್ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಪ್ರೀತಿ ಅಂಡ್ ಸಪೋರ್ಟ್ ಯಾವತ್ತೂ ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತಾ bye. Thank you for watching. Bye.